ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳ ಬಿ ಗ್ರಾಮದಲ್ಲಿ ಇಂದು ಹುಲಗಪ್ಪ ಕಾಡ್ಗಬೇರಿ ಎಂಬುವರ ಜೋಡಿ ಎತ್ತುಗಳು ಬಸಪ್ಪ ದೇವೇಂದ್ರಪ್ಪ ಅವರ ಹದಿನಾರು ಎಕರೆ ಹೊಲದಲ್ಲಿ ಕೇವಲ ಒಂಬತ್ತು ಗಂಟೆಗಳಲ್ಲಿ ಗುಳೆ ಹೊಡೆದು ಹೆಸರು ಮಾಡಿದೆ. ಹುಣಸಗಿ ತಾಲೂಕಿನ ಹೆಬ್ಬಾಳ ಬಿ ಗ್ರಾಮದಲ್ಲಿ ಇದೇ ಮೊದಲ ಬಾರಿಗೆ ಈ ಪಂದ್ಯವನ್ನ ಏರ್ಪಡಿಸಲಾಗಿತ್ತು. ಹುಲಗಪ್ಪ ಕಾಡ್ಮೇರೆಯವರ ಜೋಡಿ ಎತ್ತುಗಳು ಕಳೆದ ಬಾರಿ ಕಲ್ಲದೇವನಹಳ್ಳಿ ಜಾತ್ರಾ ಕಲ್ಲು ಎಳೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಿ ಎರಡನೇ ಸ್ಥಾನ ಪಡೆದಿದ್ವು. ಇಂದು ಅದೇ ಜೋಡೆತ್ತುಗಳು ಗ್ರಾಮಸ್ಥರವರಿಗೆ ಸವಾಲ್ ಹಾಕಿದ್ರು. ನನ್ನ ಹದಿನಾರು ಎಕರೆಯ ಹೊಲದಲ್ಲಿ ಹನ್ನೆರಡು ತಾಸಿನಲ್ಲಿ ಗುಳೆ ಹೊಡೆಯಬೇಕು ಅಂತ ಷರತ್ತು ಹಾಕಿದ್ರು. ಆದ್ರೆ ಈ ಜೋಡಿ ಎತ್ತುಗಳು ಕೇವಲ ಒಂಬತ್ತು ತಾಸಿನಲ್ಲಿಯೇ ಹದಿನಾರು ಎಕರೆ ಗುಳೆ ಹೊಡೆದು ಬಹಳ ಪ್ರಸಿದ್ಧಿ ಪಡೆದಿವೆ. ಎತ್ತುಗಳ ಮಾಲೀಕರಾದ ಹುಲಗಪ್ಪ ಕಾಡ್ಮೇರ್ಗೆ ಅವರ ಸಂತೋಷ ಮುಗಿಲು ಮುಟ್ಟಿತ್ತು. ಗೆದ್ದ ಸಂಭ್ರಮದಲ್ಲಿ ಎತ್ತುಗಳಿಗೆ ಬಣ್ಣ ಹಚ್ಚಿ ಹೆಬ್ಬಾಳ ಬಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹಲಗೆ ಬಾರಿಸುತ್ತಾ ಮೆರವಣಿಗೆ ಮಾಡಿ ತಾಯಿ ಚಾಮುಂಡೇಶ್ವರಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು ಹಾಗೂ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಈ ಶುಭ ಸಂದರ್ಭದಲ್ಲಿ ಎತ್ತು ಎಳೆದವರು ಬಸಣ್ಣ ತಂದೆ ದೇವೇಂದ್ರಪ್ಪ, ಭೀಮಣ್ಣ ತಂದೆ ಹನುಮಂತರಾಯ ಹಾಗೂ ಹುಲಗಪ್ಪ ಪೂಜಾರಿ, ಪರಮಣ್ಣ ಹನುಮಂತ್, ರಾಯಭೀಮರಾಯ, ದ್ಯಾವಣ್ಣ, ಜೋಗಪ್ಪ ಕಾಡಮೇಗೇರಿ, ಪರಶುರಾಮ ತಂದೆ ಬೋಪಣ್ಣ ಹಾಗೂ ಇನ್ನು ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ Usman Bhagwan, news twenty six Kannada, Talikote.
Yadgir ಜಿಲ್ಲಾ ಸುರಪುರ ತಾಲೂಕು ಹೆಬ್ಬಾಳ ಗ್ರಾಮ ರೀ. ಇದು ಒಂದು ಒಂದಿಷ್ಟು ಎತ್ತುಗಳು ಜೋಡಿ ಎತ್ತುಗಳು ಏನಪ್ಪ ಅಂತಂದ್ರೆ ಜಿಜ್ಜ ಕಟ್ಟಬೇಕಂತ ಕೇಸಿಂದ ಹೇಳಿದ್ರಿ. ಅದ್ರಾಗ ಇವನ ಪರಮ ಇದು ಹುಲಗ ಪೂಜಾರಿ ಎತ್ತುಗಳು ರೀ. ಎಷ್ಟು ಹದಿನಾರು ಎಕರೆ ಹೊಲ ರೀ. ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಹನ್ನೆರಡು ತಾಸಿಗೆ ಹದಿನಾರು ಎಕರೆ ಹೊಡಿಬೇಕಂತ ಜುಜ್ಜ ಐತೆ ರೀ. ಅದನ್ನೇನಪ್ಪ ಅಂತಂದ್ರೆ ಇವ್ರು ಒಂಬತ್ತು ಗಂಟೆ ಏಳು ನಿಮಿಷದಾಗ ಹೊಡೆದಾರ ಅದನ್ನ. ಒಂಬತ್ತು ಗಂಟೆ ಅಂದ್ರೆ ಒಂಬತ್ತು ತಾಸು, ಒಂಬತ್ತು ತಾಸು ಏಳು ಏಳು ನಿಮಿಷ ಹದಿನಾರು ಎಕರೆ ಕಂಪ್ಲೀಟ್ ಮಾಡ್ಯಾರ. ಇನ್ನು ಮೂರು ಗಂಟೆ ಟೈಮ್ ಉಳಿಸಿದಾರೆ. ಮತ್ತು ಇದಕ್ಕೆ ಮೀರಿ ಇನ್ನೊಬ್ರು ಯಾರಾದ್ರು ಹೊಡ್ಯಾರ ಹೊಡಿಬೋದು ರೀ, ಹಾಂ ಬೇರೆ ಪ್ರತಿಸ್ಪರ್ಧಿಗಳು.
ಹ್ಞೂ ಸರಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.